ಆತ್ಮೀಯ ಮಾಧ್ಯಮ ಸನ್ಮಿತ್ರರೇ ಮತ್ತು ಇಲ್ಲಿ ಪಕ್ಷದ ಎಲ್ಲ ನನ್ನ ವಿಶೇಷ ಘಟಕದ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ದೋಟಿಹಾಳ ಗ್ರಾ- ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದ ಮೂಲಭೂತ ಸೌಕರ್ಯಕ್ಕಾಗಿ ಸುಮಾರು ನಾಲ್ಕು ಮನವಿ ಪತ್ರಗಳನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಆಗಿರ್ಬೋದು ಮತ್ತು ತಾಲೂಕ್ ಪಂಚಾಯತಿ ಆಗಿರ್ಬೋದು ಸುಮಾರು ಬಾರಿ ಮನವಿ ಪತ್ರಗಳನ್ನು ಸಲ್ಲಿಸಿದ್ರು ಸಹ ಅಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಆಡಳಿತ ಮಂಡಳಿ ಈ ಗ್ರಾಮದ ಮೂಲಭೂತ ಸೌಕರ್ಯಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ರಸ್ತೆ ಮತ್ತು ಚರಂಡಿ ಇನ್ನೂ ಸಹಿತ ಅಲ್ಲಿ ಸ್ವಚ್ಛತೆ ಮಾಡದೇ ಇರೋದು ಅತ್ಯಂತ ನೋವಿನ ಸಂಗತಿ. ಮೂಲಕ ಇವತ್ತು Social Democratic Party of India ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಇಷ್ಟೇ. ಪಾರ್ಟಿಯ ಆ, ಉದ್ದೇಶ ಏನಂತಂದ್ರೆ ಸ್ಪಷ್ಟವಾಗಿ ಜನರಿಗೆ ಸಿಗಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯ ಇವತ್ತು ಚರಂಡಿ, ಆ, ನಮ್ಮ ಮೂರನೇ ವಾರ್ಡಿನಲ್ಲಿರ್ತಕ್ಕಂಥ ಚರಂಡಿ ಬಸ್ ಸ್ಟ್ಯಾಂಡ್ ಇಂದ ಕಲ್ಪಿಸಿಕೊಂಡು ಶ್ರೀ ಅವಧೂತ ಸುಬ್ರಹ್ಮಣ್ಯ ಸ್ವಾಮಿ ಮಠದವರೆಗೂ ಸಹ ಯಾವುದೇ ಚರಂಡಿ ಇನ್ನೂ ತನ ಆದ್ರೂ ಕ್ಲೀನ್ ಆಗಿಲ್ಲ. ಈ ಚರಂಡಿ ಕ್ಲೀನ್ ಮಾಡದೆ ಇರೋದ್ರಿಂದ ಏನಾಗ್ತಾ ಇದೆ, ಮಳೆ ಈಗ ಅಕಾಲಿಕವಾಗಿ ಮಳೆ ಬರೋದ್ರಿಂದ ಸಂಪೂರ್ಣವಾಗಿ ಚರಂಡಿ ತುಂಬಿ ಹರಿಯೋದ್ರಿಂದ ಅಲ್ಲಿ ಅದೇ ಮಾರ್ಗವಾಗಿ ಆ, ಮಕ್ಕಳು ಮತ್ತು ವಯೋವೃದ್ಧರು ಆ, ನಡೆದಾಡೋದ್ರಿಂದ ಏನೈತೆ ಇಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ. ಯಾಕಂತಂದ್ರೆ ಗಟರ್ ಸಂಪೂರ್ಣವಾಗಿ ಫುಲ್ ಆಗಿರೋದ್ರಿಂದ ಅಲ್ಲಿ ರಸ್ತೆ ಯಾವುದು ಮತ್ತು ಗಟರ್ ಯಾವುದು ಅನ್ನೋದು ಯಾವುದು ಕಾಣ್ತಾ ಇಲ್ಲ. ಹಾಗಾಗಿ ಈ ಒಂದು ಇದೇ ಮಾರ್ಗದಲ್ಲಿ ಸ ಚಲಿಸ್ತಾ ಇರ್ತಕ್ಕಂಥ ಒಂದು ಮೂರನೇ ಕ್ಲಾಸಿನ ವಿದ್ಯಾರ್ಥಿ ಆ ಒಂದು ಚರಂಡಿಯಲ್ಲಿ ಬಿದ್ದಿರ್ತಕ್ಕಂಥ ಒಂದು ಘಟನೆ ಸಹ ನಾನು ಇಲ್ಲಿ ನೆನಪಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಗಟರ್ ಸಂಪೂರ್ಣವಾಗಿ ಬ್ಲಾಕ್ ಆಗಿರೋದ್ರಿಂದ ಏನೈತಿ ಅಲ್ಲಿ ಸೊಳ್ಳೆ ಉತ್ಪತ್ತಿಯಾಗಿ ಮಲೇರಿಯಾ, ಕಾಲ್ರಾ ಅಂತಕ್ಕಂಥ ಒಂದು ರೋಗಗಳು ಬರ್ತಾ ಬ- ಬರೋದ್ರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಆ ತೊಂದರೆಗಳನ್ನು ಸರಿಪಡಿಸ್ತಾ ಇರ್ತಕ್ಕಂಥ ಸರಿಪಡಿಸಬೇಕಾಗಿರೋದು ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು. ಆದ್ರೆ ಇದು ಯಾವುದಕ್ಕೂ ಸಹ ಅವರು ಕಿವಿ ಕೇಳ್ತಾ ಇಲ್ಲ. ಮತ್ತೆ ಇದು ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಸ- ಸಾಕಷ್ಟು ಬಾರಿ ಏನೈತಿ ಅಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳಿಗೆ ಮತ್ತು ಆ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಅದೇ ವಾರ್ಡಿನ ಸದಸ್ಯರುಗಳಿಗೆ ನಾವು ನಮ್ಮ ಪಕ್ಷದ ವತಿಯಿಂದ ನಾವು ಮನವಿಯನ್ನ ಹೇಳಿದ್ವಿ. ಈ ರೀತಿ ಇಲ್ಲಿ ಸಮಸ್ಯೆ ಇದೆ, ನೀವು ವಾರ್ಡ್ ಸದಸ್ಯರಾಗಿದ್ದೀರಿ, ಇದನ್ನ ಯಾಕೆ ಇದನ್ನು ಸರಿಪಡಿಸ್ತಾ ಇಲ್ಲ? ಅವರು ಹೇಳ್ತಾರೆ ಸರಿಪಡಿಸ್ತೀವ್ರಿ, ಅದನ್ನ ಮತ್ತೆ ಹಂಗೆ ಆಗಕತ್ತೈತ್ರಿ ಅದು ಅಂತೇಳಿ. ನಾವು ಅದನ್ನ ಮತ್ತೆ ಕ್ವಶನ್ ಮಾಡಿದ್ವಿ ಅವ್ರಿಗೆ, ಹಂಗೆ ಆಗುತ್ತಂತಂದ್ರೆ ನೀವು ವರ್ಷದಾಗ ಎಷ್ಟು ಬೇರೆ ನೀವು ಇದನ್ನ ಗಟರ್ ಕ್ಲೀನ್ ಮಾಡ್ತೀರಿ, ಆದ್ರೆ ನೀವು ಬಿಲ್ ಹಾಕೋದು ಮಾತ್ರ ಸಂಪೂರ್ಣವಾಗಿ ಗಟರ್ ಕ್ಲೀನ್ ಮಾಡಿನಿ ಅಂತ ಬಿಲ್ ಹಾಕ್ತೀರಿ, ಆದ್ರೆ ನೀವು ಅದಕ್ಕೆ ಸಂಪೂರ್ಣವಾಗಿ ಯಾಕೆ ಕೆಲಸ ಮಾಡಕತ್ತಿಲ್ಲ ಅಂತ. ಏ ಇಲ್ರಿ, ನಾವು ವರ್ಷದಾಗ ಒಮ್ಮೆ ಕ್ಲೀನ್ ಮಾಡಿರ್ತೀವ್ರಿ, ಅದು ಮತ್ತೆ ಹಂಗೆ ಅಂತೇಳಿ. ನಾನು ಸಹ ಅದೇ ಒಂದು ಗ್ರಾಮದ ನಿವಾಸಿ ಆಗಿರೋದ್ರಿಂದ ಅದು ನಮ್ಮ ಕಣ್ಣೆದುರು ಕ್ಲಿಯರ್ ಆಗಿ ಕಾಣಕತೈತೆ. ಅಲ್ಲಿ ಏನ್ ಕ್ಲಿಯರ್ ಆಗಿ ಕಾಣುತ್ತೆ ಅಂತಂದ್ರೆ ಮೇಲಿನ ಮೇಲೆ ಅಷ್ಟ ಕಸ ತೆಗೆಯೋದ್ರಿಂದ ಏನೈತೆ ಆ ಗಟರ್ ಸಂಪೂರ್ಣವಾಗಿ ಹೂಳ್ ತುಂಬಿಕೊಂಡೈತೆ. ಆ ಹೂಳ್ ತುಂಬಿಕೊಂಡಿರೋದು ಏನೈತೆ, ಮಳಿ ಬಂತಂದ್ರೆ ಸಂಪೂರ್ಣವಾಗಿ ರಸ್ತೆ ಮೇಲೆ ನೀರು ಬರ್ತದೆ. ಆ ಚರಂಡಿ ನೀರನ್ನು ತುಳ್ಕೊಂಡ ಇವತ್ತು ಶಾಲಾ ಮಕ್ಕಳಾಗಿರ್ಬೋದು, ವಯೋವೃದ್ಧರಾಗಿರ್ಬೋದು, ಆ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ಅದನ್ನ ತುಳ್ಕೊಂಡೇನೆ ಶಾಲೆಗೆ ಹೋಗ್ತಾರ. ಇನ್ನು ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಶ್ರದ್ಧಾ ಕೇಂದ್ರಗಳು, ಅದು ಮಸೀದ್ ಆಗಿರ್ಬೋದು ಮತ್ತು ಮಂದಿರ ಆಗಿರ್ಬೋದು, ನಾವೆಲ್ಲ ಸ್ನಾನ ಮಾಡ್ಕೊಂಡು ಚೆನ್ನಾಗಿ ಹೋಗ್ಬೇಕು, ದೇವ್ರ ಹತ್ರ ಕೈ ಮುಗಿದು ಬರ್ಬೇಕಂತಂದ್ರೆ ಈ ಆ ಗಟರಿನ ಮೇಲೆ ಕಾಲಿಟ್ಕೊಂಡು ನಾವು ಇವತ್ತು ಶ್ರದ್ಧಾ ಕೇಂದ್ರಕ್ಕೆ ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲಿ ನಾವು ವಿಶೇಷವಾಗಿ ಆ, ನಮ್ಮ ಬೇಡಿಕೆ ಏನಂತಂದ್ರೆ, ಗ್ರಾಮದ ಅಭಿವೃದ್ಧಿ ಮಾಡಿದ ಅಭಿವೃದ್ಧಿ ಮಾಡಬೇಕಾಗಿ ಆಯ್ಕೆಯಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಅಭಿವೃದ್ಧಿ ಮಾಡುವಲ್ಲಿ ತಮ್ಮ ಸಂಪೂರ್ಣವಾಗಿರ್ತಕ್ಕಂಥ ವಿಫಲತೆಯನ್ನ ಇಲ್ಲಿ ಎತ್ತಿ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನ ಎಚ್ಚರಿಗೊಳಿಸುವುದಕ್ಕಾಗಿ ಆ, ನಾವು ಸುಮಾರು ಬಾರಿ ಮನವಿ ಕೊಟ್ಟಿರ್ತಕ್ಕಂಥ ಒಂದು ದಿನಾಂಕನ ಸಹ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರು ಗ್ರಾಮ ಪಂಚಾಯತಿಗೆ ನಾವು ಮನವಿಯನ್ನ ಸಲ್ಲಿಸಿದ್ವಿ. ಅದಾದ ನಂತರ ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಸಹ ಗ್ರಾಮ ಪಂಚಾಯತಿಗೆ ಮನವಿಯನ್ನ ಸಲ್ಲಿಸಿದ್ವಿ. ಅದಾದ ನಂತರ ಇಪ್ಪತ್ತೈದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗ್ರಾಮ ಪಂಚಾಯತಿಗೆ ಮನವಿಯನ್ನ ಸಲ್ಲಿಸಿದ್ವಿ. ಇದಾದ ನಂತರದ ಏನೈತಿ, ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಗ್ರಾಮ ಪಂಚಾಯತಿ ಪುನಃ ನಾಲ್ಕು ಲೆಟರ್ ಅನ್ನ ಗ್ರಾಮ ಪಂಚಾಯತಿ ಅವರಿಗೆ ಗಮನಕ್ಕೆ ತಂದು ಅವರನ್ನ ಎಚ್ಚರಿಸ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದ್ವಿ. ಆದ್ರೆ ಅದು ಯಾವುದಕ್ಕೂ ಅವರು ಉತ್ತರ ಕೊಡದೇ ಇರೋದಾಗಿ ಕೊನೆಯ ಒಂದು ಆ, ಘಟ್ಟ ಅಂತೇಳಿ ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಾವು ಸಂಪರ್ಕಿಸಿಕೊಂಡು ಆ, ಎರಡು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ನಾವು ಪತ್ರದ ಮೂಲಕ ಅವರಿಗೆ ಮೆಮೊರಂಡಮ್ ಸಲ್ಲಿಸಿದ ನಂತರ ಅವ್ರು ನಮಗೊಂದು ಹಿಂಬರದ ಮೂಲಕ, ಅಂದ್ರೆ ಆ ಡೆಪ್ಯೂಟಿ ಕಮಿಷನರ್ ಹದಿನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಗ್ರಾಮ ಪಂಚಾಯತಿಗೆ ಒಂದು ಮನ ಒಂದು ಪತ್ರವನ್ನ ಬರೀತಾರೆ. ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮದ ಮೂಲಭೂತ ಸೌಕರ್ಯ ಕುರಿತು ಅಲ್ಲಿ ಕೈಗೊಂಡಿರ್ತಕ್ಕ ಅಲ್ಲಿ ಕೈಗೊಂಡಿರ್ತಕ್ಕಂಥ ಕ್ರಮದ ಕ್ರಮದ ಒಂದು ಪ್ರತಿಯನ್ನ ಆ, ನಮ್ಮ ಇಲಾಖೆಗೆ ಕಳಿಸ್ಬೇಕಂತೇಳಿ ಮಾನ್ಯ ಡೆಪ್ಟಿ ಕಮಿಷನರ್ ಅವರು ಆ ಒಂದು ಪತ್ರದ ಮೂಲಕ ಅವರಿಗೆ ಕಳಿಸಿದ್ರು ಸಹ. ಈ ಪತ್ರವನ್ನ ಇಟ್ಕೊಂಡು ನಾನು ನಮ್ಮ ಅಸೆಂಬ್ಲಿ ಉಪಾಧ್ಯಕ್ಷರು ಮತ್ತು ನಾವು ಮತ್ತು ಆ, ಸ್ಥಳೀಯ ಗ್ರಾಮ ಘಟಕದ ಅಧ್ಯಕ್ಷರನ್ನ ಕರ್ಕೊಂಡು ಹೋಗಿ ಅಲ್ಲಿ ವಿಚಾರಿಸಿದ್ರೆ ಅಲ್ಲಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳು ಹೇಳ್ತಾರೆ, ಇದು ನಮ್ಮ ಹತ್ರ ಯಾವುದೂ ಲೆಟರ್ ಬಂದಿಲ್ರಿ ಸರ್, ಬಂದ ನಂತರ ನಾನು ಇದನ್ನ ಕ್ರಮ ತಗೊಂಡ್ ತೆಗೆದುಕೊಳ್ತೀನಿ ಅಂತೇಳಿ. ಇಲ್ಲಿ ಸ್ಪಷ್ಟವಾಗಿ ಮೇಲಾಧಿಕಾರಿಗಳ ಆದೇಶವನ್ನು ಸಹ ಅವರು ಬೆಲೆ ಕೊಡ್ತಾ ಇಲ್ಲ. ಆ, ಇಲ್ಲೇನಾಗ್ತಾ ಇದೆ, ದಪ್ಪ ಚರ್ಮದ ಅಧಿಕಾರಿಗಳು ಇವತ್ತು ಆ, ಅಭಿವೃದ್ಧಿ ಮಾಡ್ಬೇಕಾಗಿರ್ತಕ್ಕಂಥ ಅಧಿಕಾರಿಗಳು ಆ, ಕಣ್ಣಿದ್ದು ಕುರುಡರಂತೆ, ಕಿವಿ ಇದ್ದು ಕಿವುಡರಂತೆ, ಬಾಯಿದ್ದು ಮೂಕರಂತೆ ವರ್ತಿಸ್ತಾ ಇರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಾವು ಆ, ಇರೋದ್ರಿಂದ ಆ, ಅಲ್ಲಿ ಇರೋ ವಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಜನರಿಗೆ ಆ, ಸಾಕಷ್ಟು ಆ, ಆ, ಪರಿಣಾಮ, ಅಂದ್ರೆ ಈ ರಸ್ತೆ ಮೂಲಕ ಹಾದು ಹೋಗ್ತಾ ಇರ್ತಕ್ಕಂಥದ್ದಾಗಿರ್ಬೋದು, ಚರಂಡಿ ಆಗಿರ್ಬೋದು ಮತ್ತು ಇನ್ನು ಶಾಲಾ ಆಟೋಟ ಮೈದಾನದಲ್ಲಿ ಸಹ ಸಾಕಷ್ಟು ತೊಂದರೆ ಇರೋದ್ರಿಂದ ಇದನ್ನ ಎಚ್ಚರಿಸಲಿಕ್ಕಾಗಿ ಇದೇ ದಿನಾಂಕ ಹದಿನೆಂಟು ಆ, ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಆ, ನಾವು Social Democratic Party of India ಗ್ರಾಮ ಸಮಿತಿ ವತಿಯಿಂದ ಪಂಚಾಯತಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಧರಣಿಯನ್ನ ಕೂಡ್ಬೇಕಂತೇಳಿ ನಿರ್ಧಾರ ಮಾಡಿದೀವಿ. ಹಾಗಾಗಿ ತಾವೆಲ್ಲ ಆ, ನಮ್ಮ ಸಹಕಾರವನ್ನು ಕೊಡಬೇಕು. ಈ ಒಂದು ಪ್ರತಿಭಟನೆ ಕೇವಲ ಇದು ಒಂದು ಪಕ್ಷದ ಪ್ರತಿಭಟನೆ ಅಲ್ಲ, ಗ್ರಾಮದ ಅಭಿವೃದ್ಧಿಗಾಗಿ, ಗ್ರಾಮದ ಒಳಿತಿಗಾಗಿ ನಿಮ್ಮೆಲ್ಲರ ಸಹಕಾರ ಬೇಕು ಅಂತಕ್ಕಂಥ ಒಂದು ವಿಷಯ ಇಟ್ಕೊಂಡು ಈ ಒಂದು ಆ, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಆ, ಈ ಪತ್ರಿಕಾಗೋಷ್ಠಿಯಲ್ಲಿ ತಾವು ಆಗಮಿಸಿದ್ದಕ್ಕೆ ತಮಗೂ ಸಹ ಧನ್ಯವಾದಗಳನ್ನ ಸಲ್ಲಿಸಿ ನನ್ನ ಮಾತು ವಿರಾಮ.
ಮತ್ತೆ ಈಗ ಆಗಿರ್ತಾರ ಅಲ್ಲೇ ಅವರು ಈಗ ದೋಟಿಹಾಳ ಗ್ರಾಮದಲ್ಲೇ ಇದ್ದಾರೆ, ಅವ್ರ ಗಮನಕ್ಕೆ ಕೂಡ ತಾವು ಯಾಕೆ ಇದನ್ನ ತಂದಿಲ್ಲ ಅಂತ.
ಆ, ಇದು ಅಷ್ಟು ದೊಡ್ಡ ವಿಷಯ ಅಲ್ದಿರೋದ್ರಿಂದ ನಾವು ಅವ್ರಿಗೆ ಕಾಣ್ ಸಂಪರ್ಕಿಸಿಲ್ಲ. ಅವರು ಸುಪುತ್ರರಿಗೆ ಸಹ ನಾವು ಒಂದು ಎರಡು ಬಾರಿ ನಾವೇ ಫೋನ್ ಮೂಲಕ ಸಂಪರ್ಕಿಸಿದ್ವಿ. ನಮ್ಮ ಗ್ರಾಮದಲ್ಲಿ ಈ ರೀತಿ ಸಮಸ್ಯೆ ಆಗಿದೆ, ಇದು ಮೇಲತ್ತು ಗ- ಮಾಜಿ ಶಾಸಕರ ಸ್ವಗ್ರಾಮ ಆಗಿರೋದ್ರಿಂದ ಇದು ಪ್ರಶ್ನೆ ಮಾಡ್ತಾರ ಅಂತೇಳಿ ನಾವು ಕೇಳಿದ್ವಿ. ಅವರು ಸಹ ನಮ್ಗೆ ಬೆಂಬಲ ಹೇಳಿದ್ರು. ನೋಡಿ, ಸಣ್ಣ ಪುಟ್ಟ ವಿಷಯಗಳಲ್ಲಿ ಇಲ್ಲಿ ನಮ್ಮ.